Hi, hello, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ನಾವು ನಮ್ಮ ಮನೆ ಹತ್ರ ಇರುವಂಥ ಒಂದು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಮ್ಮೂರಿಗೆ ಒಂದು ಸ್ವಲ್ಪ ಹತ್ರ, ಬಟ್ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗಿ ಬರೋಣ ಅಂತ ಅಂದ್ಕೊಂಡು ಹಾಗೆ ಇದು ಶಿವನ ದೇವಸ್ಥಾನ ಆಗಿರೋದ್ರಿಂದ ನಾವು ಹೋಗೋ ಟೈಮಲ್ಲಿ ಆ್ಯಕ್ಚುಲಿ ಪೂಜೆ ನಡೀತಾ ಇತ್ತು. ಆ ಪೂಜೆ ಕೂಡ ಆಯಿತು. ನಾವು ಮಂಗಳಾರತಿ ಎಲ್ಲನೂ ತೊಗೊಂಡ್ಬಿಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ನಾವು ಕುತ್ಕೊಂಡಾಗ ಪಾಪುನ ಕೂಡ ಜೊತೆಗೆ ಕರ್ಕೊಂಡು ಹೋಗಿದ್ವಲ್ಲ, ಅವನು ಗೊತ್ತಲ್ವ, ಅವನೊಂದು ನಿಮಿಷ ಒಂದು ಕಡೆ ಕುತ್ಕೊಳ್ಳಲ್ಲ. ಸೊ ಹಾಗಾಗಿ ಅವನು ದೇವ್ರಿಗೆ ಅಡ್ಡ ಬೀಳೋದು ಅಥವಾ ದೇವ್ರಿಗೆ ನಮಸ್ಕಾರ ಮಾಡೋದು ಇದನ್ನೆಲ್ಲ ಮಾಡ್ತಾ ಇದ್ದ. ನಾವು ಹಾಗೆ ಸುಮ್ಮನೆ ಕುತ್ಕೊಂಡಿದ್ವಿ. ಹಾಗೆ ಇವತ್ತು ಒಂದೊಳ್ಳೆ ರೆಸಿಪಿನ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇರೋರಿಗೆ ತುಂಬ thanks. ಹಾಗೆ ನೋಡಿ, ಈ ದೇವಸ್ಥಾನ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆ ಕೂಡ ಸ್ಟ್ಯಾಚು ಅದೆಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇನ್ನೊಂದೇನು ಅಂತಂದರೆ, ನಾವು ಮದುವೆ ಆಗಿ ಹೊಸದ್ರಲ್ಲಿ ಮೊದಲನೇದಾಗಿ ಹೋಗಿದ್ದಂಥ ದೇವಸ್ಥಾನ ಇದು. ಆ್ಯಕ್ಚುಲಿ ಮದುವೆ ಆಗಿ ಹೊಸದ್ರಲ್ಲಿ ನಾವೇನು ಅಂದರೆ ರಿಲೇಷನ್ ಮನೆಗಳಿಗೆಲ್ಲ ಊಟ ಹಾಕಿ ಅಂತ ಹೋಗ್ತೀವಲ್ವ, ಸೊ ಆಗ ಆನ್ the way ಅಂತ ಹೇಳಿಬಿಟ್ಟು ಮೊದಲು ಈ ದೇವಸ್ಥಾನಕ್ಕೆ ನಾವಿಬ್ಬರು ಒಟ್ಟಿಗೆ ಹೋಗಿದ್ದು. ಸೊ ಅದು ಒಂದು ಮೆಮೊರಿ ಕೂಡ ಇದೆ ಈ ದೇವಸ್ಥಾನದಲ್ಲಿ, ಚೆನ್ನಾಗಿತ್ತು. ಹೋಗಿ ಬಂದ್ವಿ. ಸೊ ಇವಾಗ ಆ್ಯಕ್ಚುಲಿ ಪಾಪುನ ಕರ್ಕೊಂಡು ಹೋಗಿದ್ದು. ಸುಮಾರು ಸರಿ ಅದಾದಮೇಲೆ ಕೂಡ ಹೋಗಿದ್ದೀವಿ, ಬಟ್ ಇವಾಗ ಪಾಪುನ ಕೂಡ ನಾವು ಹಂಗೆ ಕರ್ಕೊಂಡು ಹೋಗಿ ಬಂದ್ವಿ. ಈ ಸ್ಟ್ಯಾಚು ಎಲ್ಲ ಹೊರಗಡೆಯಿಂದ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಈ ಸ್ಟ್ಯಾಚು ನೋಡಿನೇ ಹೋಗಿ ಬರೋಣ ಅಂತ ಹೇಳಿದ್ದೆ ಸ್ಟಾರ್ಟಿಂಗ್ ಫಸ್ಟು ಮದುವೆ ಆಗಿ ಹೊಸದ್ರಲ್ಲಿ ಹೋದಾಗ. ಹಾಗೆ ಇವತ್ತೊಂದು ಪನೀರ್ ಟಿಕ್ಕಾ ರೆಸಿಪಿನ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ರೆಸಿಪಿನ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಪ್ಲೋಡ್ ಮಾಡಬೇಕು ಅಂತ, ಬಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತು ಅದಕ್ಕೆ ವಾಯ್ಸ್ ಓವರ್ ಕೊಟ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಇವತ್ತು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತು ನಾನು ಆ್ಯಕ್ಚುಲಿ ಸಂಜೆಗೆ ಅಂತ ಹೇಳಿಬಿಟ್ಟು ಪನ್ನೀರ್ ಟಿಕ್ಕಾ ಮಾಡ್ತಾಯಿದ್ದೆ. ಸೊ ಎನಿವೇ ಮಾಡ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಶೂಟ್ ಮಾಡಿಕೊಂಡೆ ಕೂಡ. ಸೊ ಮೊದಲನೇದಾಗಿ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಪನ್ನೀರ್ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮ್ಯಾಟೊ, ಇದು ನಾಲ್ಕು. ಸೊ ಇದು ನಾಲ್ಕನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಕ್ಲೀನಾಗಿ ವಾಶ್ ಮಾಡಿ ಅದಾದ ನಂತರ ಕ್ಯೂಬ್ಸ್ ಆಗಿ ನಾಲ್ಕೂ. ಹಾಗೆ ನಾನು ಯೂಶಲಿ ನಂದಿನಿ ಪನ್ನೀರನ್ನ ಬಳಸ್ತೀನಿ. ಹಾಗೆ ನಾನು ತೊಗೊಂಡು ಬಂದಾಗ ಒಂದ್ಸರಿ ನಾನು ಪ್ಯಾಕೆಟ್ ಓಪನ್ ಮಾಡಿದ್ರೆ ಪ್ಯಾಕೆಟ್ ಸಮೇತ ನಾನು ಹಾಗೆ ಇಡಲ್ಲ. ಯಾಕೆಂತಂದರೆ ಅದು ಅರ್ಧ ನಾವು ಯೂಸ್ ಮಾಡಿಬಿಟ್ಟು ಹಾಗೆ ಪ್ಯಾಕೆಟ್ ಸಮೇತ ಇಟ್ಬಿಟ್ರೆ ಅದು ಕಾರ್ನರ್ಸಲ್ಲಿ ಏನಾಗುತ್ತೆ, ಗಟ್ಟಿ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ನಮ್ಗೆ ಎಷ್ಟು ಬೇಕೋ ಅದನ್ನು ಬಳಸ್ಕೊಂಡು ಉಳಿದಿರೋದನ್ನು ಕ್ಲೀನಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಬಾಕ್ಸಲ್ಲಿ ಅರ್ಧದಷ್ಟು ನೀರು ಹಾಕಿ ಪನ್ನೀರನ್ನ ಅದರೊಳಗಡೆ ಹಾಕಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಅದು ತುಂಬ ಫ್ರೆಶ್ ಆಗಿರುತ್ತೆ ನೀವು ನೆಕ್ಸ್ಟ್ ಟೈಮ್ ಯೂಸ್ ಮಾಡೋವರೆಗೂ. ಹಾಗೆ ಈ ನೀರನ್ನ ನಾವು 2 ದಿನಕ್ಕೆ ಅಥವಾ 3 ದಿನಕ್ಕೊಂದ್ಸರಿ ನಾವು ಇದನ್ನ ಚೇಂಜ್ ಮಾಡ್ತಾ ಇರಬೇಕು. ಇದಕ್ಕೆ ಮತ್ತೆ ಬೇರೆ ಏನೋ ಹಾಕೋ ಅವಶ್ಯಕತೆ ಇರಲ್ಲ. ಪನ್ನೀರನ್ನ ನೀವು ಯೂಸ್ ಮಾಡುವಾಗ ಫ್ರೆಶ್ ಆಗಿರುತ್ತೆ. ಹಾಗೆ ಆ ಥರ ಕಾರ್ನರ್ಸ್ ಎಲ್ಲ ಗಟ್ಟಿ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಇದೊಂದು ಟಿಪ್ನ ನೀವು ಪನ್ನೀರ್ ಯೂಸ್ ಮಾಡ್ತಾಯಿದ್ರೆ ಮನೆಯಲ್ಲಿ, ಸೊ ನೀವು ಇದನ್ನು ಫಾಲೋ ಮಾಡ್ಬೋದು. ಹಾಗೆ ಇವತ್ತು ನಾನು ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಮಸಾಲಾಗೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಆ ಮೊಸರಿಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು ಸ್ವಲ್ಪ ಕೊತ್ತಂಬರಿ, ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಹಾಗೆ ನಾವು ಪನ್ನೀರ್ ಟಿಕ್ಕಾ ಅಥವಾ ಈ ಪನ್ನೀರ್ ರೆಸಿಪೀಸ್ನ ಮಾಡಬೇಕು ಅಂತಂದಾಗ ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಸೊ ಆ ಮ್ಯಾರಿನೇಟ್ ಮಾಡುವಾಗ ಮಸಾಲೆ ಎಲ್ಲ ಹದವಾಗಿ ಇರಬೇಕು ಅಂತಂದರೆ ಈ ಥರ ನಾವು ಚೆನ್ನಾಗಿ ಹಾಕ್ಬಿಟ್ಟು ಸ್ವಲ್ಪ ಮೊಸರು ಕೂಡ ನೀರಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಒಳ್ಳೆಯದು. ಚೆನ್ನಾಗಿ ಅದು ಹೊಂದ್ಕೊಳ್ಳುತ್ತೆ ಆ್ಯಕ್ಚುಲಿ ಪನ್ನೀರ್ಗಾಗಲಿ ಅಥವಾ ನಾವು ಮಾಡೋ ಅಡುಗೆಗಾಗಲಿ.
ಆಫ್ ಮಾಡಲಾ? ಪಾಸ್ ಮಾಡ್ಲಾ?
ಎಲ್ಲರೂ ನೋಡಿ, ಎಲ್ಲರೂ ನೋಡಿ, ನೋಡು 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 ನೋಡು.
ಅಪ್ಪ, ನೀನೇ ರೆಕಾರ್ಡ್ ಮಾಡ್ತಿದ್ದೀರಾ?
ಹ್ಞೂ.
ಹಾಗೆ ನಾನು ಈ ಥರ ಶೂಟ್ ಮಾಡ್ಕೊಳ್ಳುವಾಗ ಪಾಪುನ ಅಜ್ಜಿ ಇಟ್ಕೊಳ್ಳೇಬೇಕಾಗತ್ತೆ, ಇಲ್ಲಾಂತಂದರೆ ಅವನು ಏನೂ ಮಾಡೋಕೆ ಬಿಡಲ್ಲ. ಸೊ ಅದರಿಂದ ಪಾಪು ಕೂಡ ಕುತ್ಕೊಂಡು ಆಟ ಆಡ್ತಾ ಇದ್ದ, ಅಜ್ಜಿ ನೋಡ್ಕೊತಾ ಇದ್ರು. ಹಾಗೆ ಈ ಪನ್ನೀರ್ ಟಿಕ್ಕಾಗೆ ಮೇಯ್ನಾಗಿ ಬೇಕಾಗಿರೋದು ಇದು ಕಡಲೆ ಹಿಟ್ಟು. ಇದನ್ನು ನಾವು ಆ್ಯಕ್ಚುಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಅದನ್ನ ನಾವೇನು ಕಲಿಸ್ಕೊಂಡಿರ್ತೀವಲ್ವ ಆ ಮಿಕ್ಸ್ಚರ್ಗೆ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಆ್ಯಕ್ಚುಲಿ ಕಡಲೆ ಹಿಟ್ಟು ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ, ಒಂದು ಕೋಟಿಂಗ್ ಕೊಡುತ್ತೆ ಪನ್ನೀರ್ಗೆ. ಸೊ ಅದರಿಂದ ನಾವು ಈ ಥರ ಕಡಲೆ ಹಿಟ್ಟು ಹಾಕಬೇಕು. ಇದಾದ ನಂತರ ನಾನು ಕ್ಯೂಬ್ಸ್ ಆಗಿ ಹೆಚ್ಕೊಂಡಿದ್ನಲ್ವಾ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಮತ್ತು ಟೊಮ್ಯಾಟೊ, ಸೊ ಇದು ಮೂರನ್ನು ನಾನು ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಪನ್ನೀರನ್ನ ಇದ್ರ ಜೊತೆಗೆ ಹಾಕಿಬಿಟ್ರೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಇದು ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಇದು ಮೂರು ಚೆನ್ನಾಗಿ ಮಿಕ್ಸ್ ಆದ ನಂತರ ಇರೋಂಥ ಪನ್ನೀರನ್ನ ಕೂಡ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಯೂಶ್ವಲಿ ಪನ್ನೀರು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೊ ಇದೇ ಥರನೇ ನಾವು ಆ್ಯಕ್ಚುಲಿ ಕಲಿಸ್ಬಿಟ್ಟು ಮ್ಯಾರಿನೇಟ್ ಮಾಡಿ ನಾವೇನು ಪನ್ನೀರ್ ಟಿಕ್ಕಾ ಮಾಡ್ತೀವಲ್ವ, ಸೊ ಅದೇ ಥರನೇ ಈವನ್ ಪನ್ನೀರ್ ಬಿರಿಯಾನಿನ ಕೂಡ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಕೂಡ ಸೇಮ್ ಮಸಾಲೆನ ನಾವು ಯೂಸ್ ಮಾಡಿಬಿಟ್ಟು ಅದನ್ನು ಈ ಥರ ಮ್ಯಾರಿನೇಟ್ ಮಾಡಿ ನಂತರ ನಾವು ಬಿರಿಯಾನಿ ಮಾಡ್ಬೋದು. ಅಂದರೆ ಸೊ ಈಗ ನೋಡಿ ನಾನು ಎಲ್ಲನೂ ಕಲಿಸ್ಬಿಟ್ಟು ಮ್ಯಾರಿನೇಟ್ ಮಾಡಬೇಕು ಅಂತ ಇಟ್ಬಿಟ್ಟಿದ್ದೀನಿ. ಇದು ನಾನು 1 ಗಂಟೆ ಮ್ಯಾರಿನೇಟ್ ಮಾಡ್ತೀನಿ. ನೀವು ಸ್ವಲ್ಪ ಜಾಸ್ತಿ ಟೈಮ್ ಮ್ಯಾರಿನೇಟ್ ಮಾಡಿದ್ರು ಚೆನ್ನಾಗಿರುತ್ತೆ. ಹಾಗೆ ಈಗ ಮ್ಯಾರಿನೇಟ್ ಅದಾದ ನಂತರ ಒಂದು ಗ್ರಿಲ್ ಸ್ಟಿಕ್ ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಈ ಥರ ಸ್ಟಿಕ್ ಇತ್ತು ಅಂತಂದರೆ ಆ ಕಡ್ಡಿಗಳಿಗೆ ನೀವು ಮ್ಯಾರಿನೇಟ್ ಮಾಡಿರೋಂಥ ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮ್ಯಾಟೊ ಮತ್ತು ಪನ್ನೀರನ್ನ ನಿಮಗೆ ಹೆಂಗೆ ಬೇಕು, ಯಾವ್ದು ಜಾಸ್ತಿ ಬೇಕೋ ಅದನ್ನು ನೀವು ಜಾಸ್ತಿ ಚುಚ್ಕೊಂಬಿಟ್ಟು ನೀವು ಇದನ್ನು ಫ್ರೈ ಮಾಡ್ಕೋಬೋದು. ಇದನ್ನು ಆ್ಯಕ್ಚುಲಿ ಎರಡು ಥರ ಫ್ರೈ ಮಾಡ್ಬೋದು. ಒಂದು ನೀವು ನಾರ್ಮಲ್ಲಾಗಿ ಪ್ಯಾನ್ ಇಟ್ಬಿಟ್ಟು, ನಾನ್ ಸ್ಟಿಕ್ ಪ್ಯಾನ್ ಇಟ್ಬಿಟ್ಟು ಫ್ರೈ ಮಾಡ್ಕೋಬೋದು. ಅಥವಾ ನೀವು ಗ್ರಿಲ್ ಟೈಪು ಅಂತ ಹೇಳ್ಬಿಟ್ಟು ತಂದೂರಿ ಫ್ರೈ ಕೂಡ ಮಾಡ್ಕೋಬೋದು. ಅದು ತಂದೂರಿ ಸ್ಟ್ಯಾಂಡನ್ನ ಇಟ್ಕೊಂಬಿಟ್ಟು. ನಾನು ಇವತ್ತು ಎರಡನ್ನೂ ಮಾಡಿ ತೋರಿಸ್ತೀನಿ. ಬಟ್ ಆ್ಯಕ್ಚುಲಿ ನನ್ನ ಪ್ರಕಾರ ತಂದೂರಿ ಸ್ಟೈಲಲ್ಲಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ ಈ ತವಾ ಫ್ರೈಗಿಂತ. ನೋಡಿ, ಇವಾಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಾನು ಅದು ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಎಣ್ಣೆ ಕೂಡ ಹಾಕಿ ನಾನು ಫ್ರೈ ಮಾಡಿಕೊಂಡೆ. ಅದಾದ ನಂತರ ನಮ್ಮ ಮನೇಲಿ ಗ್ರಿಲ್ ಸ್ಟ್ಯಾಂಡ್ ಇತ್ತು. ಸೊ ಅದನ್ನ ಇಟ್ಬಿಟ್ಟು ನಾನು ತಂದೂರಿ ಸ್ಟೈಲಲ್ಲಿ ಇದನ್ನ ನಾನು ರೋಸ್ಟ್ ಮಾಡ್ಕೊತಾ ಇದ್ದೆ. ಇದು ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದು ಅಂತಂದರೆ ಇದು ಟೇಸ್ಟು ತುಂಬ ಚೆನ್ನಾಗಿತ್ತು. ಹಾಗೆ ಸಂಜೆ ಟೈಮಲ್ಲಿ ಈ ಚಳಿಗೆ ಎಸ್ಪೆಷಲಿ ಬಿಸಿ ಬಿಸಿ ಚಹಾ ಜೊತೆ ಈ ಥರ ಪನ್ನೀರ್ ಟಿಕ್ಕಾ ಎಲ್ಲ ಮಾಡ್ಕೊಂಡು ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ಈಗ ಪನ್ನೀರ್ ಟಿಕ್ಕಾ ರೆಡಿ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ನಿಂಬೆಹಣ್ಣಿನ ರಸನ ನಾವು ಹಾಕಿಬಿಟ್ಟು ಇದನ್ನ ತಿಂದರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.